ನಮಸ್ತೆ ಫ್ರೆಂಡ್ಸ್, my YouTube ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ ಉದ್ದು ಉದ್ದಿನ ಕಾಳಿಂದ ಉಂಡೆ ಮಾಡ್ತಾಯಿದ್ದೀನಿ, ಉದ್ದಿನ ಉಂಡೆ ಅಂತ. ನೋಡಿರಿ, ಒಂದು ಒಂದು ಬಟ್ಲು ತಗೊಂಡಿದ್ದೀನಿ. ಒಂದು ಸ್ವಲ್ಪ ಕಮ್ಮಿ, ಒಂದು ಬಟ್ಲಕ್ಕಿಂತ ಸ್ವಲ್ಪ ಕಮ್ಮಿ ಸಕ್ಕರೆ, ಅಂದರೆ ಮುಕ್ಕಾಲು ಕಪ್ಪು ಸಕ್ಕರೆ ತಗೊಂಡಿದ್ದೀನಿ. ಒಂದು ನಾಲ್ಕು ಏಲಕ್ಕಿ, ಒಂದು ಸ್ವಲ್ಪ ತುಪ್ಪ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಮಕ್ಕಳು ನೋಡಿ, ಮಕ್ಕಳಿಗೆ ಸೊಂಟ ನೋವಿಗೆ ಅವ್ರಿಗೆಲ್ಲನೂ ತುಂಬ ಒಳ್ಳೆಯದು. ಅದಕ್ಕೆ ಮಾಡ್ತಾಯಿದ್ದೀನಿ. ಇವಾಗ ಮೆಚ್ಚಡಾತ ಆಗಂಥ ಟೈಮ್ದಲ್ಲಿ ಈ ಥರ ಕೊಟ್ಟರೆ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಅದಕ್ಕೆ ಒಬ್ಬರು ಉದ್ದಿನ ಹಿಟ್ಟಂತ ಮಾಡ್ತಾರೆ, ಒಬ್ಬರು ನಮ್ಮ ಕಡೆ ಎಲ್ಲ ಈ ಉದ್ದಿನ ಹಿಟ್ಟು ಮಾಡಲ್ಲ, ಮಕ್ಕಳು ತಿನ್ನೋದಿಲ್ಲ. ಈ ಥರದ್ದಾದರೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಟ್ಬಿಟ್ರೆ ತಿನ್ಕೊಂತಾರೆ. ಇವಾಗೆಲ್ಲ ಚಿಕ್ಕ ವಯಸ್ಸಿಗೇ ಮೆಚ್ಚಡತ್ತಾರಲ್ಲ, ಅವ್ರಿಗೆಲ್ಲ ಶಕ್ತಿನೇ ಇರಲ್ಲ ಸೊಂಟದಲ್ಲಿ ಫ್ರೆಂಡ್ಸ್. ಅದಕ್ಕೆ ಈ ಥರ ಉದ್ದಿನ ಹಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನೋಡಿ ಫ್ರೆಂಡ್ಸ್, ಒಂದು ತವ ಇಟ್ಕೊಂಡಿದ್ದೀನಿ. ಉದ್ದಿನ ಕಾಳು ಹಾಕಿ ಸ್ವಲ್ಪ ಕೆಂಪಗೆ ಹುರ್ಕೊಬೇಕು ಫ್ರೆಂಡ್ಸ್. ಈ ಥರ ಕೆಂಪಗೆ ಚೆನ್ನಾಗಿ ಕೆಂಪಗಾಗಬೇಕು ಫ್ರೆಂಡ್ಸ್ ಇದು ಕಾಳೆಲ್ಲನೂ. ಕೆಂಪಗಾದರೆ ಆವಾಗ ಕಾಳು ಪುಡಿ ಮಾಡೋಕ್ಕೆ ಚೆನ್ನಾಗಿರ್ತೈತೆ. ಅದಕ್ಕೆ ಕೆಂಪಗಾಗಲಿ ಸ್ವಲ್ಪ ಉರಿ ಮೀಡಿಯಮ್ ಇದರಲ್ಲೇ ಇಟ್ಕೊಂಡಿದ್ದೀನಿ, ಇಲ್ಲಾಂದರೆ ಕಪ್ಪಗಾಗ್ಬಿಡ್ತೈತೆ ಅಂತ. ನೋಡಿ, ಇನ್ನೂ ಸ್ವಲ್ಪ ಕೆಂಪಗಾಗಬೇಕು ಫ್ರೆಂಡ್ಸ್, ಚೆನ್ನಾಗಿ ಕೆಂಪಗಾಗಬೇಕು. ಒಂದೊಂದು ಕಡೆ ಮೆಂತ್ಯವು ಮತ್ತು ಉದ್ದಿನಕಾಳು ಎಲ್ಲ ಹಾಕಿ ಮಿಲ್ಗೆ ಹಾಕ್ಸ್ಕೊಬಂದು ಗೋಧಿ ಎಲ್ಲ ಹಾಕಿ ಮುದ್ದೆ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಮಾಡಲ್ಲ ಫ್ರೆಂಡ್ಸ್ ಈ ಥರ ಉದ್ದಿನಕಾಳು ಆ ಥರ. ಸೊಂಟಕ್ಕೆ ಸಖತ್ತು ಒಳ್ಳೇದಂತೆ ಮಕ್ಳಿಗೆ, ಮೆಚ್ಚಡೋದಾಗ ಬಾಳಂತಿ ಥರ ಮಾಡ್ತಾರೆ ಅವ್ರಿಗೆ. ಇವು ಬೇರೆ ಕಡೆ, ನಮ್ಮ ಕಡೆ ಇಲ್ಲ. ಅದಕ್ಕೆ ಈ ಥರ ಮಾಡಿಕೊಟ್ರೆ ಮಕ್ಳಿಗೆ ಸೊಂಟಕ್ಕೆ ಅದಕ್ಕೆಲ್ಲ ತುಂಬಾ ಒಳ್ಳೇದು ಅಂತಾರೆ. ಅದಕ್ಕೆ ನಾನು ಮನೇಲಿ ಮಾಡೋಣ. ತುಪ್ಪ ತುಪ್ಪ ಮತ್ತು ಸಕ್ಕರೆನೂ ಹಾಕ್ತಾರೆ, ಬೆಲ್ಲನೂ ಹಾಕ್ತಾರೆ. ನಾನು ಸ್ವಲ್ಪ ಸಕ್ಕರೆ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಅವಾಗೆಲ್ಲ ಹದಿನಾಲ್ಕು ವರ್ಷಕ್ಕೆ, ಹದಿನೈದು ವರ್ಷಕ್ಕೆ ಆ ಥರ ಬರೋರು, ಹದಿನೆಂಟು ಆಮೇಲೆ ಹದಿನಾರು ಹಂಗೆಲ್ಲನೂ. ಇವಾಗೆಲ್ಲನೂ ಹನ್ನೊಂದಕ್ಕೆ ಮತ್ತು ಆರು ಐದನೇ ಕ್ಲಾಸ್ಗೆಲ್ಲ ಮೆಚರ್ಡ್ ಆಗಿಬಿಡ್ತಾರೆ ಫ್ರೆಂಡ್ಸ್. ಪಾಪ ಅವ್ರಿಗೇನು ಶಕ್ತಿನೇ ಏನಂದರೆ ಏನೂ ಗೊತ್ತಿರಲ್ಲ ಅವ್ರಿಗೆ. ನೋಡಿ ಫ್ರೆಂಡ್ಸ್, ತುಪ್ಪನ ಬಿಸಿ ಮಾಡ್ಕೋಬೇಕು. ಒಂದು ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಚೆನ್ನಾಗಿ ಬಿಸಿ ಆಗಬೇಕಿದು, ಕರ್ಕೊಬೇಕು ತುಪ್ಪ ಎಲ್ಲನೂ. ನೋಡಿ ಫ್ರೆಂಡ್ಸ್, ಜಾಡಕ್ಕೆ ಹಾಕ್ಕೊಂಡಿದ್ದೀನಿ ಕಾಳು. ಸ್ವಲ್ಪ ತೆರೆ ತೆರೆಗೆ ಹಾಕ್ಬಿಟ್ಟು ರುಬ್ಕೊಂಬಂದು ಮತ್ತೆ ಸಕ್ಕರೆ ಹಾಕ್ತೀನಿ. ನುಣ್ಣಗೆ ರುಬ್ಕೊಬೇಕು ಇದನ್ನು. ಹಿಟ್ಟು ಚೆನ್ನಾಗಿ ಹಿಟ್ಟು ಥರ ಆಗಬೇಕು, ಕಾಳೆಲ್ಲ ನುಣ್ಣಗೆ ಆಗಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ವಲ್ಪ ತೆರೆ ತೆರೆಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಸಕ್ಕರೆನೂ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇವಾಗ ತಿರ್ಗಾ ನುಣ್ಣಗೆ ರುಬ್ಕೊ ಬರಬೇಕು. ನೋಡಿ ಫ್ರೆಂಡ್ಸ್, ಈ ಅದಕ್ಕೆ ರುಬ್ಕೊಂಬಂದಿದ್ದೀನಿ. ಇವಾಗ ತುಪ್ಪ ಹಾಕಿ ಉಂಡೆ ಕಟ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕಿ ಉಂಡೆ ಕಟ್ಕೋಬೇಕು. ನೋಡಿ ಫ್ರೆಂಡ್ಸ್, ತುಪ್ಪ ಹಾಕಿ ಕಲ್ಸ್ಕೊಂಡಿದ್ದೀನಿ. ನಮ್ಮ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು, ಮಕ್ಕಳು ತಿನ್ನಲ್ಲಲ್ವ, ರವೆ ಉಂಡೆ ಥರನೂ ಬೇಡ, ಚಿಕ್ಕದಾಗಿ ನೋಡಿ. ಸಾಕು ಇಷ್ಟು. ತುಪ್ಪನ ಕರ್ಸ್ಬಿಟ್ಟು ಏನು ನೀರು ಏನು ಉಪಯೋಗಿಸ್ಬಾರ್ದು. ತುಪ್ಪದಾಗೆ ತುಪ್ಪ ತಿಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ತುಪ್ಪ. ನೋಡಿ ನೋಡಿ ಫ್ರೆಂಡ್ಸ್, ಹೆಸ್ರು ಕಾಳು ಉಂಡೆ ತುಂಬಾ ಚೆನ್ನಾಗೈತೆ. ಬಾಯಿ ಇಕ್ಕಿದ್ರೆ ಹಂಗೆ ಕರಗ್ತೈತೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ. ನೀವು ಮಕ್ಳಿಗೆ ಮಾಡಿಕೊಡಿ, ಚೆನ್ನಾಗಿರ್ತೈತೆ. ಮೂರೇ ತುಪ್ಪ ಮತ್ತು ಸ್ವಲ್ಪ ಸಕ್ಕರೆ, ಉದ್ದಿನಕಾಳು. ಕಪ್ಪು ಉದ್ದಿನ ಕಾಳಲ್ಲೂ ಮಾಡ್ಬೋದು, ನಮ್ಮ ಮನೇಲಿ ಇರಿಲ್ಲ, ಅದಕ್ಕೆ ವೈಟ್ ಉದ್ದಿನ ಕಾಳಲ್ಲಿ ಮಾಡಿದ್ದೀನಿ. ಚೆನ್ನಾಗೈತೆ ಫ್ರೆಂಡ್ಸ್, ಮಕ್ಳಿಗೆ ಕೊಡಿರಿ, ನೀವು ತಿನ್ನಿ, ಮಕ್ಳಿಗೂ ಕೊಡಿರಿ, ಹೆಲ್ದಿಯಾಗಿರ್ತೈತೆ ನೋಡಿ. ಮತ್ತೆ ಇನ್ನೊಂದು ವಿಡಿಯೋ ಸಿಕ್ಕಣ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Bye friends.